ನಮಸ್ತೆ ಎಲ್ಲರಿಗೂ, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಸೊ ಏನಪ್ಪ ಅಂತೇಳಿ ತುಂಬ ದಿನ ಆದಮೇಲೆ ನಾನು ವೀಡಿಯೋನ ಮಾಡ್ತಾ ಇದ್ದೀನಿ. ಏನಕ್ಕೆ ಅಂತ ಹೇಳಿದ್ರೆ because of ಸ್ವಲ್ಪ ಹೆಲ್ತ್ ಇಶ್ಯೂಸ್ ಇತ್ತು. ಸೊ ಅದ್ರ ಕಾರಣ ವಿಡಿಯೋ ಮಾಡ್ಲಿಕ್ಕೆ ಆಗಲಿಲ್ಲ. ಬಟ್ ಅದೇ ರೀತಿ ನೀವೆಲ್ಲರೂ ಸಪೋರ್ಟ್ ಮಾಡ್ತೀರಾ ಅನ್ನೋ ಒಂದು ಭರವಸೆ ಅಂತೂ ನನಗೆ ಖಂಡಿತ ಇದೆ. ಸೊ ಇವಾಗ ನಿಮಗೆ ಇಷ್ಟ ಆಗೋಂಥ ಟಾಪಿಕ್ಕನ್ನೇ ಈ ಒಂದು ಚಾನಲಲ್ಲಿ ಕೊಡಬೇಕು ಅನ್ನೋದನ್ನು ಡಿಸೈಡ್ ಮಾಡ್ಕೊಂಡಿದ್ದೀನಿ. ಸೊ ಆ್ಯಸ್ ಎ ನಾನು ಮೇಕಪ್ ಆರ್ಟಿಸ್ಟ್ ಆಗಿರೋದ್ರಿಂದ ಸೊ ಇಲ್ಲಿ ಬಂದು ನನ್ನ ಇನ್ನೊಂದು ಚಾನಲ್ ಇದೆ, ಅದು Namma kannada vlogs ಅಂತ ಇದೆ. ಸೊ ನಿಮಗೆ ಅಲ್ಲಿ ಹೋದರೆ ಗೌರ್ಮೆಂಟ್ ರಿಲೇಟೆಡ್ ಏನೆಲ್ಲ ಸ್ಕೀಮ್ಸ್ಗಳು ಬರುತ್ತೆ ಅಲ್ವಾ, ಆ ರಿಲೇಟೆಡ್ ವಿಡಿಯೋನ ನಾನು ಆ ಒಂದು ಚಾನಲಲ್ಲಿ ಹಾಕ್ತೀನಿ. ಸೊ ಇಲ್ಲೂ ಅದನ್ನೇ ಹಾಕಿದರೆ ಚೆನ್ನಾಗಿರಲ್ಲ ಅಂತ ಹೇಳ್ಬಿಟ್ಟು ತುಂಬ ಯೋಚನೆ ಮಾಡಿ so complete professional makeup artist ಕೋರ್ಸನ್ನು ನಾನು ಈ ಒಂದು ಚಾನಲ್ಲೇ ಕಂಪ್ಲೀಟ್ ಕೋರ್ಸನ್ನು ಕೊಡಬೇಕು ಅಂತ ಹೇಳಿಬಿಟ್ಟು ಡಿಸೈಡ್ ಮಾಡಿದ್ದೀನಿ. ನನ್ನ ಹಳೆ ಚಾನಲಲ್ಲೂ ಅಷ್ಟೇ ನಾನು ಒಂದೆರಡು ಮೇಕಪ್ ವೀಡಿಯೋಸ್ ಹಾಕಿದೆ, ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಬಂತು. ಬಟ್ ಅಲ್ಲಿ ನಾನು ಏನು ಮಾಡಿಬಿಟ್ಟೆ, ಗೌರ್ಮೆಂಟ್ ಸ್ಕೀಮ್ಗಳಿಗೆ ಸ್ಕಿಪ್ ಆಗಿದ್ದರಿಂದ ಅಲ್ಲಿ ವೀಡಿಯೋಸ್ನ ಸ್ಟಾಪ್ ಮಾಡಿದೆ. ಸೊ ಈ ಚಾನಲಲ್ಲಿ ನನಗೆ ಗೊಂದಲ ಇತ್ತು, ನಾನು ಏನು ವೀಡಿಯೋಸ್ನ ಹಾಕಬೇಕು, ಯಾವ ರೀತಿ ಒಂದು ಚಾನಲ್ನ ತೊಗೊಂಡೋಗ್ಬೇಕು ಅನ್ನೋ ಒಂದು ಗೊಂದಲ ಇತ್ತು. ಸೊ ಇವಾಗ ಅದಕ್ಕೆ ನನಗೆ ಕ್ಲಾರಿಟಿ ಸಿಕ್ಕಿದೆ. ಸೊ ಕಂಪ್ಲೀಟ್ಲಿ ನಾನು ಮೇಕಪ್ ರಿಲೇಟೆಡ್ನೇ ಮಾಡಬೇಕು ಅಂತ ಹೇಳ್ಬಿಟ್ಟು ಡಿಸೈಡ್ ಮಾಡಿದ್ದೀನಿ. ನಿಮಗೆ ಥಿಯರಿ ನೋಟ್ಸನ್ನು ಸಹ ನಾನು ಇಲ್ಲಿ ಕೊಡ್ತೀನಿ. ಸೊ ಯಾರೆಲ್ಲ ಮೇಕಪ್ಪನ್ನು ಕಲಿಬೇಕು ಅಂತ ಇದ್ದೀರಾ, ಸೆಲ್ಫ್ ಮೇಕಪ್ ಮಾಡ್ಕೋಬೇಕು ಅಂತ ಇದ್ದೀರಾ, ಈವನ್ ಪ್ರಾಡಕ್ಟ್ ರಿವ್ಯೂ ಸಮೇತನೇ ನಾನು ಇಲ್ಲಿ ಕೊಡ್ತೀನಿ. ಸೊ ನೀವು ಈ ಒಂದು ನನ್ನ ಯೂಟ್ಯೂಬ್ ಚಾನಲ್ ಮುಖಾಂತರ ನಿಮ್ಮ ಒಂದು ಪ್ರೊಫೆಷನಲ್ ಮೇಕಪ್ ಕೆರಿಯರ್ನ ನೀವು ಸ್ಟಾರ್ಟ್ ಮಾಡ್ಕೋಬೋದು. ಸೊ ಇವತ್ತಿನ ದಿನದಲ್ಲಿ ಮೇಕಪ್ ಅನ್ನೋದು ಬಂದು ತುಂಬಾ ಇಂಪಾರ್ಟೆಂಟ್ ಆಗಿದೆ. ಮುಂಚೆ ಎಲ್ಲ ಏನಂತ ಹೇಳಿದರೆ ನಾವು ಹೆಂಗಂದ್ರೆ ಹಂಗೆ ಹೋಗ್ತಾ ಇದ್ವಿ, ಹೆಂಗಂದ್ರೆ ಹಂಗೆ ಇದು ಮಾಡ್ತಾ ಇದ್ವಿ. ಬಟ್ ಒಂದು ಗಾದೆ ಇತ್ತು, ಹೊಟ್ಟೆಗೆ ಇಟ್ಟಿಲ್ಲ ಅಂದರೆ ಜುಟ್ಟಿಗೆ ಮಲ್ಲಿಗೆ ಹೂ ಬೇಕು ಅಂತ. ಸೊ ಹೌದು, ಅದು ಇವತ್ತಿನ ಕಾಲಕ್ಕೆ ನಿಜ ಆಗ್ತಾ ಇದೆ. ನಾವು ಊಟ ಮಾಡಿದ್ದೀವಿ ಇಲ್ಲ ಯಾರೂ ನೋಡೋದಿಲ್ಲ, ನಮ್ಮ ಒಂದು ಔಟ್ಲುಕ್ಕನ್ನ ನೋಡ್ತಾರೆ. ಔಟ್ಲುಕ್ ಮೇಲೆ ನಮ್ಮ ಒಂದು ಕೆಪಾಸಿಟಿನ ಅಳೀತಾರೆ. ಸ್ಟೇಟಸ್ ಅನ್ನೋದನ್ನ ನೀವೆಲ್ಲ ರೀಲ್ಸಲ್ಲೆಲ್ಲ ನೋಡ್ತಾ ಇರ್ತೀರ, ಲೈಫಲ್ಲೇ ಆಗಲಿ ಮೊಬೈಲಲ್ಲೇ ಆಗಲಿ ಸ್ಟೇಟಸ್ ಇಂಪಾರ್ಟೆಂಟ್ ಅಂತ. ಆಬ್ವಿಯಸ್ಲಿ ಅದು ನಿಜ. ಇವತ್ತಿನ ಕಾಲದಲ್ಲಿ ನಮ್ಮ ಮನೆಯಲ್ಲಿ ನಾವು ಹೇಗಿದ್ದೀವಿ ಅನ್ನೋದಕ್ಕಿಂತ ನಮ್ಮ ಒಂದು ಔಟ್ಲುಕ್ ಏನಿದೆ ಅಲ್ವಾ, ಅದು ಒಂದು ನಮ್ಮ ಒಂದು ಐಡೆಂಟಿಟಿನ ತೋರಿಸ್ಕೊಡುತ್ತೆ ನಾವು ಹೇಗಿದ್ದೀವಿ ಅಂತ ಹೇಳ್ಬಿಟ್ಟು. ಸೊ ಅದೇ ರೀತಿಯಾಗಿ ಎಷ್ಟೋ ಜನಕ್ಕೆ ಮೇಕಪ್ ಕಲೀಲಿಕ್ಕೆ ಅವಕಾಶ ಸಿಕ್ಕಿರೋದಿಲ್ಲ. ಸೊ ಕಾಸ್ಟ್ ಎಲ್ಲ ತುಂಬಾ ಜಾಸ್ತಿ ಇದೆ, ಇವನ್ ಪ್ರಾಡಕ್ಟ್ ಕಾಸ್ಟ್ ಆಗಿರ್ಬೋದು, ಟ್ರೈನಿಂಗ್ ಕಾಸ್ಟ್ ಆಗಿ. ಇವಾಗ ನಾವು ಕಲ್ತಿರ್ಬೇಕಾದ್ರೆ ತುಂಬ ಪ್ರೈಸ್ ಇತ್ತು, ಬಟ್ ಅದು ಕಂಪೇರ್ ಮಾಡಿದರೆ ಇವಾಗ ಅಂಥ ಚಾರ್ಜಸ್ ಏನು ಇಲ್ಲ. ಬಟ್ ಇಲ್ಲಿ ಪ್ರಾಡಕ್ಟ್ ಎಕ್ಸ್ಪೆನ್ಸಸ್ಸು ನಿಮಗೆ ತುಂಬಾ ಜಾಸ್ತಿ ಬರುತ್ತೆ. ಎಷ್ಟೋ ಜನಕ್ಕೆ ಕಲಿಬೇಕಂತ ಇದ್ರೂ ಕಲೀಲಿಕ್ಕೆ ಆಗೋದಿಲ್ಲ. ಆಮೇಲೆ ಸ್ವಲ್ಪ ಜನಕ್ಕೆ ಅದ್ರ ಬಗ್ಗೆ ಮಾಹಿತಿ ಗೊತ್ತಿದ್ರೂ ಕ್ಲಿಯರ್ ಇನ್ಫಾರ್ಮೇಷನ್ ಸಿಕ್ಕಿರೋದಿಲ್ಲ. ಸೊ ಅದನ್ನೆಲ್ಲ ಓವರಾಲ್ ನಾನು ಗಮನದಲ್ಲಿಟ್ಕೊಂಡು ಸೊ ಮೇಕಪ್ ಕೋರ್ಸನ್ನು ನಾನು ಇಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ಆದರೆ ಅಷ್ಟೊಂದು ಐಟಮ್ಸ್ ನನ್ನ ಹತ್ರ ಆ್ಯಸ್ ಆಫ್ now ಇಲ್ಲ, ಯಾಕಂದರೆ ನಾನು ಇವಾಗ ಅದನ್ನು ಸ್ಟಾಪ್ ಮಾಡಿರೋದ್ರಿಂದ ಪ್ರಾಡಕ್ಟ್ಗಳ ಬಗ್ಗೆ ಎಲ್ಲ ನಾನು ಹೇಳ್ತಾ ಹೋಗ್ತೀನಿ. ಎಲ್ಲ ಪ್ರಾಡಕ್ಟನ್ನು ನಾನು ತಂದು ನನಗೆ ಯೂಟ್ಯೂಬಿಂದ ಏನು ಅರ್ನಿಂಗ್ಸ್ ಬರ್ತಾ ಇಲ್ಲ. ಸೊ ಎಲ್ಲ ಪ್ರಾಡಕ್ಟನ್ನು ತಂದು ಇಲ್ಲಿ ತೋರಿಸ್ಲಿಕ್ಕಾಗಲ್ಲ, ಕೆಲವೊಂದನ್ನು ನಾನು ತೋರಿಸ್ಬಲ್ಲೆ. ನನ್ನ ಹತ್ರ ಏನೇನಿದೆ ಅದನ್ನೆಲ್ಲ ನಾನು ತೋರಿಸ್ತೀನಿ. ಈವನ್ ನಾನು ಯೂಸ್ ಮಾಡೋದು ಬ್ರ್ಯಾಂಡೆಡ್ ಪ್ರಾಡಕ್ಟ್ಸ್ನ ಯೂಸ್ ಮಾಡೋದು. ಸೊ ಅದೆಲ್ಲನೂ ತೋರಿಸ್ಬಿಟ್ಟು ನಿಮಗೆ ಕಂಪ್ಲೀಟ್ ಮೇಕಪ್ ಕೋರ್ಸನ್ನು ನಾನಿಲ್ಲಿ ಹೇಳ್ಕೊಡ್ತೀನಿ.
ಸೊ ಇದು ಬಂದು ನಿಮಗೆ ಪ್ರೊಫೆಷ್ನಲಿ ಸೆಲ್ಫ್ ಮೇಕಪ್ಪಿಂದ ಹಿಡಿದು ಪ್ರೊಫೆಷ್ನಲ್ ಮೇಕಪ್ವರೆಗೂ ಇರುತ್ತೆ. ಸೊ ಇಷ್ಟನ್ನು ನಾನು ಈ ಒಂದು ಚಾನಲಲ್ಲಿ ಇವತ್ತಿಂದ ಡೈಲಿ ವಿಡಿಯೋಸ್ ಅಪ್ಲೋಡ್ ಮಾಡ್ತೀನಿ. ಸೊ ನೀವು ಡೈಲಿ ನೋಡ್ತಾ ಬರ್ಬೋದು ನನ್ನ ಚಾನಲ್ನ. ಸೊ ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಸೊ ಇವಾಗ ವಿಡಿಯೋ ಸ್ಟಾರ್ಟ್ ಮಾಡೋಣ. ಪ್ರೊಫೆಷ್ನಲ್ ಮೇಕಪ್ ಆರ್ಟಿಸ್ಟ್ ಅಂದರೆ ಏನು ಅಂತ ಹೇಳ್ಬಿಟ್ಟು ಒಂದಷ್ಟು ನಾನು ಹೇಳ್ತೀನಿ. ಪ್ರೊಫೆಷ್ನಲ್ ಮೇಕಪ್ ಆರ್ಟಿಸ್ಟ್ ಅಂದರೆ ನಾವು ಮುಂಚೆ ಏನಂತ ಇತ್ತು ಅಂತ ಹೇಳಿದರೆ, ನಾವು ಮೇಕಪ್ ಮಾಡಿಸ್ಕೋಬೇಕು ಅಂತ ಹೇಳಿದರೆ ನಾವು ಪಾರ್ಲರ್ಗೆ ಹೋಗ್ತಾ ಇದ್ವಿ. ಅಲ್ಲಿ ಒಂದು ಐಬ್ರೋ ಆಗಿರ್ಬೋದು, ಫೇಶಿಯಲ್ ಆಗಿರ್ಬೋದು, ಅವ್ರ ಹತ್ರನೇ ನಾವು ನಮ್ಮ ಒಂದು ಫಂಕ್ಷನ್ಗಳಿಗೆ, ಮುಂಚೆ ಮೇಕಪ್ ಅಂದರೆ ಮದುವೆಗಳಿಗೆ ಮಾತ್ರನೇ ಮೇಕಪ್ ಅನ್ನೋದು ಸೀಮಿತ ಆಗಿತ್ತು. ಬಟ್ ಇಲ್ಲಿ ಏನಂತ ಹೇಳಿದರೆ ಮೇಕಪ್ ಅನ್ನೋದು ಬರೀ ಮದುವೆಗೆ ಸೀಮಿತ ಆಗಿಲ್ಲ. ಈ ಒಂದು ಹೆಣ್ಮಕ್ಳು ಮೆಚೂರ್ಡ್ ಆದರೆ ಅಲ್ಲೂ ಫಂಕ್ಷನ್ ಗ್ರ್ಯಾಂಡಾಗಿ ಮಾಡ್ತಾರೆ. ಬೇಬಿ ಶವರ್ ಇರ್ಬೋದು, ಮತ್ತು ಪ್ರೆಗ್ನೆನ್ಸಿ ಫೋಟೋಶೂಟ್ ಮಾಡ್ತಾರಲ್ವ ಅದಿರ್ಬೋದು, ಮತ್ತು ಇನ್ನೊಂದು ಏನಂತ ಹೇಳಿದ್ರೆ ಪ್ರೀ ವೆಡ್ಡಿಂಗ್ ಫೋಟೋಶೂಟ್ ಇರ್ಬೋದು, ಮದುವೆ ಫೋಟೋಶೂಟ್ ಇರ್ಬೋದು, ಮತ್ತು ಮನೆ ಗೃಹ ಪ್ರವೇಶಕ್ಕೆ ಇರ್ಬೋದು. ಒಂದು ಸಣ್ಣ ಪುಟ್ಟ ಹಬ್ಬ ಬಂದ್ರೂ ಇವಾಗ ಮೇಕಪ್ ಆರ್ಟಿಸ್ಟ್ಗಳನ್ನ ಕರೀತಾ ಇದ್ದಾರೆ. ಮೇಕಪ್ ಆರ್ಟಿಸ್ಟ್ಗಳಿಗೆ ತುಂಬಾ ಬೇಡಿಕೆ ಇದೆ. ಅದು ಎಲ್ಲರೂ ನಾನು ಯೋಚನೆ ಮಾಡಿ ಬಿಟ್ಟಿದ್ದು ನಿಜವಾಗ್ಲೂ ಅದೇ ಕಾರಣಕ್ಕೆ. ಯಾರನ್ನೂ ಈ ಮಿಸ್ಟೇಕ್ ಮಾಡಬೇಡಿ. ನಾನು ಕಲಿತಾಗ ತುಂಬ ಡಿಮ್ಯಾಂಡಲ್ಲಿತ್ತು. ಬಟ್ ಆ ಟೈಮಲ್ಲಿ ಮೇಕಪ್ ಆರ್ಟಿಸ್ಟ್ಗಳ ಬಗ್ಗೆ ಏನಂತೇಳಿದ್ರೆ ಅಷ್ಟು ಜನ ಕಲಿತಾ ಇದ್ರು. ನಾನು ಮಾಡಿದರೆ ಸಕ್ಸಸ್ ಆಗ್ತೀನೋ ಇಲ್ವೋ ಅಂತ ಹೇಳ್ಬಿಟ್ಟು ನಾನು ಒಂದಷ್ಟು ದಿನ ಕ್ಲಾಸ್ಗಳನ್ನ ತೊಗೊಂಡು ಅದು ಸ್ಟಾಪ್ ಮಾಡಿ ನನ್ನ ಕೆರಿಯರ್ನ ನಾನು ಬೇರೆ ರೀತಿಯಾಗಿ ತೊಗೊಂಡೋದೆ. ಸೊ ಯಾರೂ ಆ ಮಿಸ್ಟೇಕನ್ನು ಮಾಡಬೇಡಿ. ಯಾವತ್ತಿಗೂ ಒಂದು ಟ್ರೆಂಡಿಂಗಲ್ಲಿದೆ ಅಂತ ಹೇಳಿದರೆ ಆ ವಸ್ತುವಿಗೆ ಬೆಲೆ ಇದ್ದೇ ಇರುತ್ತೆ, ಯಾವತ್ತೂ ಕಡಿಮೆ ಆಗೋದಿಲ್ಲ. ನನ್ನ ಮಿಸ್ಟೇಕನ್ನು ದಯವಿಟ್ಟು ನೀವು ಮಾಡಬೇಡಿ. ನಾನು ತುಂಬ ಸಫರ್ ಪಡ್ತಾ ಇದ್ದೀನಿ ಆ ಒಂದು ವಿಚಾರದಲ್ಲಿ. ಸೊ ಅಟ್ಲೀಸ್ಟ್ ಇಲ್ಲಾದರೂ ಯೂಸ್ ಆಗಲಿ ಅಂತ ಇವಾಗ ಇದನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ನಿಮಗೆ ಈ ಒಂದು ದೀಪಾವಳಿ ಹಬ್ಬ ಆಗಿರ್ಬೋದು, ಪ್ರತಿಯೊಂದು ಫಂಕ್ಷನ್ಗಳಿಗೂ ಸಣ್ಣ ಪುಟ್ಟದ್ದು ಏನೇ ಇದ್ರೂ ಮೇಕಪ್ಗಳನ್ನ ಕರೆಸಿ ಮೇಕಪ್ ಮಾಡಿಸ್ಕೊತಾರೆ. ಆಮೇಲೆ ಇವಾಗ ಹೇಗಾಗಿದೆ ಅಂತ ಹೇಳಿದ್ರೆ, ಎಷ್ಟೋ ಜನ ನಾವು ಮೇಕಪ್ ಆರ್ಟಿಸ್ಟ್ನ ಕರೆಸೋ ಬದಲು ನಾವೇ ಸ್ವತಃ ಮೇಕಪ್ಪನ್ನ ಕಲಿತು ನಮ್ಮ ಸೆಲ್ಫ್, ಮನೇಲಿ ಹೆಣ್ಮಕ್ಳು ಇದ್ದಾರೆ ಅಂದರೆ ಆಬ್ವಿಯಸ್ಲಿ ಹೆಣ್ಮಕ್ಳು ಚೆಂದ ಕಾಣಬೇಕು ಅನ್ನೋದು ಎಲ್ಲರಿಗೂ ಆಸೆ ಇರುತ್ತೆ. ಸೊ ನಾವು ಮೇಕಪ್ ಕಲಿತ್ರೆ ನಮ್ಮ ಮಕ್ಕಳನ್ನು ಚೆಂದ ರೆಡಿ ಮಾಡ್ಬೋದು, ನಾವು ಚೆಂದ ರೆಡಿ ಆಗ್ಬೋದು ಅನ್ನೋದು ಎಲ್ರಿಗೂ ಗೊತ್ತಿರುತ್ತೆ. ಸೊ ಆ ಒಂದು ಇದಕ್ಕಾದ್ರೂ ಮೇಕಪ್ಪನ್ನು ಕಲಿತಾರೆ ಅಂತ ಹೇಳ್ಬಿಟ್ಟು ನಾನು ಎಷ್ಟು ಜನಕ್ಕೆ ಯೂಸ್ ಆಗುತ್ತೋ ಗೊತ್ತಿಲ್ಲ, ಯೂಸ್ ಆಗೋರಿಗೆ ಯೂಸ್ ಆಗಲಿ. ಬಟ್ ಮೇಕಪ್ ಅನ್ನೋದು ಯಾವತ್ತಿಗೂ ಟ್ರೆಂಡಿಂಗಲ್ಲಿ ಇರ್ತಕ್ಕಂಥದ್ದು. ಸೊ ಆಮೇಲೆ ಇನ್ನೊಂದು ಏನಂತ ಹೇಳಿದರೆ, ಮೇಕಪ್ ಆರ್ಟಿಸ್ಟ್ಗಳಂತ ಹೇಳಿದರೆ ಅವ್ರ ಹತ್ರ ಬರೀ ಮೇಕಪ್ದು ಮಾತ್ರ ಇರುತ್ತೆ. ನೀವು ಪ್ರೊಫೆಷ್ನಲಾಗಿ ಹೋಗೋರನ್ನ ನೋಡಿದರೆ ಅವ್ರ ಹತ್ರ ಬರೀ makeup, hair style, sari draping ಇಷ್ಟು ಮಾತ್ರ ಕೋರ್ಸಸ್ ಇರುತ್ತೆ. ನೀವು ಪಾರ್ಲರಲ್ಲಿ ಹೋದರೆ ಅವ್ರ ಪಾರ್ಲರ್ ಕಲ್ತಿರೋದು ಅವ್ರದ್ದೇ ಬೇರೆ ಮೇಕಪ್ದು ಕಾನ್ಸೆಪ್ಟ್ ಇರುತ್ತೆ. ಬಟ್ ಪ್ರೊಫೆಷ್ನಲಾಗಿ ಇವ್ರದ್ದೇ ಕಾನ್ಸೆಪ್ಟ್ ಬೇರೆ ಇರುತ್ತೆ. ಈ ಪ್ರೊಫೆಷ್ನಲ್ ಮೇಕಪ್ ಆರ್ಟಿಸ್ಟ್ಗಳು ಹೆಂಗೆ ಅಂತ ಹೇಳಿದ್ರೆ ಅವ್ರು ಯೂಸ್ ಮಾಡೋದೆಲ್ಲ ಬ್ರಾಂಡೆಡ್ ಪ್ರಾಡಕ್ಟ್ಗಳನ್ನ ಯೂಸ್ ಮಾಡ್ತಾರೆ. ಪಾರ್ಲರ್ಗಳಲ್ಲಿ ಏನಂತ ಹೇಳಿದ್ರೆ ಅವ್ರು ಪಾರ್ಲರಲ್ಲಿ ಏನೇನ ಕಲ್ತಿರ್ತಾರಲ್ವ, ಸೊ ಅದನ್ನು ಅವರಲ್ಲಿ ಒಂದು ಫೇಶಿಯಲಿಂದ ಹಿಡಿದು ಬೇಸಿಕ್ಕಿಂದ ಸೆಟ್ ಮಾಡ್ತಾ ಬರ್ತಾರೆ. ಬಟ್ ಅದೇ ನೀವು ಪ್ರೊಫೆಷ್ನಲ್ ಮೇಕಪ್ ಆರ್ಟಿಸ್ಟ್ ಹತ್ರ ಹೋದರೆ ನೀವೇನು ಫೇಶಿಯಲ್ ಗಿಶಿಯಲ್ ಏನೂ ಮಾಡಿಸ್ಕೊಂಡಿಲ್ಲ ಅಂತ ಹೇಳಿದ್ರು ಅವ್ರ ಕೈಯಲ್ಲಿ ಒಂದು ಏನಂತ ಹೇಳಿದರೆ ಒಂದು ಕಬ್ಬಣ ಕೊಟ್ರು ಗೊಂಬೆ ಮಾಡಿ ಕೊಡ್ತಾರೆ. ಆ ರೀತಿಯಾಗಿ ಪ್ರೊಫೆಷ್ನಲ್ ಮೇಕಪ್ ಆರ್ಟಿಸ್ಟ್ಗಳು ಪ್ರೊಫೆಷ್ನಲ್ ಆಗಿ ವರ್ಕ್ ಮಾಡೋವಂಥದ್ದಿದೆ. ಬಟ್ ಇವಾಗ ಎಲ್ಲರೂ ಪಾರ್ಲರ್ ಕೋರ್ಸಲ್ಲಿ ಇವಾಗ ಅದನ್ನೇ ಸಪ್ರೇಟ್ ಕೋರ್ಸ್ ಅಂತಲೇ ಮಾಡಿದ್ದಾರೆ. ಪ್ರೊಫೆಷ್ನಲ್ ಮೇಕಪ್ ಆರ್ಟಿಸ್ಟ್ ಅನ್ನೋ ಒಂದು ಪ್ರೊಫೆಷ್ನಲ್ ಮೇಕಪ್ ಅನ್ನೋ ಒಂದು ಕೋರ್ಸನ್ನೇ ಸಪ್ರೇಟಾಗಿ ಮಾಡಿಕೊಂಡು ಅವರೂ ಅಪ್ಗ್ರೇಡ್ ಆಗ್ತಾ ಇದ್ದಾರೆ. ಮೇಕಪ್ ಕೋರ್ಸನ್ನು ಕಲೀಲಿಕ್ಕೆ ಅವರು ಬೇರೆ ಬೇರೆ ಬೆಂಗಳೂರು ಆಗಿರ್ಬೋದು, ಮತ್ತು ಮುಂಬೈ ಆಗಿರ್ಬೋದು, ಚೆನ್ನೈ ಆಗಿರ್ಬೋದು, ಇಲ್ಲೆಲ್ಲ ತುಂಬ ತುಂಬ ಸೆಲೆಬ್ರಿಟಿ ಮೇಕಪ್ ಆರ್ಟಿಸ್ಟ್ಗಳಿದ್ದಾರೆ. ಸೊ ಅಲ್ಲಿ ಹೋಗಿ ಟ್ರೈನಿಂಗ್ಗಳನ್ನ ಇವನ್ ದುಬೈಯಲ್ಲೂ ಟ್ರೈನಿಂಗ್ ತೊಗೊಂಡು ಬರ್ತಾ ಇದ್ದಾರೆ, USAನಲ್ಲಿ ತೊಗೊಂಡು ಬರ್ತಾ ಇದ್ದಾರೆ. ಮೇಕಪ್ ಅನ್ನೋದು ಇವತ್ತಿನ ದಿನದಲ್ಲಿ ಅಷ್ಟು ಒಂದು ತುಂಬಾ ಬೆಳೀತಾ ಇರ್ತಕ್ಕಂಥ ಒಂದು ಬಿಸ್ನೆಸ್ ಅಂತಲೇ ಹೇಳ್ಬೋದು. ಎಲ್ಲರೂ ಅಪ್ಗ್ರೇಡ್ ಆಗ್ತಾ ಇದ್ದಾರೆ ಅಂದಾಗ ಸೊ ನಾವು ಅಪ್ಗ್ರೇಡ್ ಆಗಬೇಕು, ನಾವು ಚೆನ್ನಾಗಿ ಕಾಣಬೇಕು. ನಮ್ಮ ಹತ್ರನೂ ಒಳ್ಳೆ ಒಳ್ಳೆ ಬಟ್ಟೆ ಇರುತ್ತೆ, ಅದನ್ನೇ ಹಾಕೊಂಡಾಗ ನಮ್ಮ ಒಂದು ಮೇಕಪ್ ಲುಕ್ ಕೊಡೋದೇನಿದೆ ಅಲ್ವಾ, ಸೊ ಅದೇ ಡಿಫ್ರೆಂಟ್ ಆಗಿರುತ್ತೆ. ಸೊ ಇದನ್ನೆಲ್ಲ ಗಮನದಲ್ಲಿಟ್ಕೊಂಡು ಪ್ರೊಫೆಷ್ನಲ್ ಮೇಕಪ್ ಆರ್ಟಿಸ್ಟ್ ಅಂದರೆ ಈ ಥರ ಇರುತ್ತೆ. ಇದರಲ್ಲಿ ಏನೆಲ್ಲ ಬರುತ್ತೆ ಅಂದರೆ, ಒಂದು ಪ್ರೊಫೆಷ್ನಲ್ ಮೇಕಪ್ ಆರ್ಟಿಸ್ಟಲ್ಲಿ ಒಂದು ಮೇಕಪ್ ಬರುತ್ತೆ, ಇನ್ನೊಂದು ಹೇರ್ ಸ್ಟೈಲ್ ಬರುತ್ತೆ, ಮತ್ತು ಸ್ಯಾರಿ ಡ್ರಾಪಿಂಗ್ ಬರುತ್ತೆ. ಈ ಮೂರು ಕೋರ್ಸನ್ನು ನೀವು ಎಲ್ಲೇ ಹೋಗಿ ಜಾಯ್ನ್ ಆದರೂ ಈ ಮೂರು ಕೋರ್ಸನ್ನು ನಿಮಗೆ ಹೇಳ್ಕೊಡ್ತಾರೆ. ಹೇರ್ ಸ್ಟೈಲಿಗೆ ಕೆಲವೊಬ್ರು ಏನು ಮಾಡ್ತಾರೆ, ಮೇಕಪ್ಪಿಗೆ ಸಪ್ರೇಟ್ ಫೀಸು, ಹೇರ್ ಸ್ಟೈಲ್ಗೆ separate fees, sari draping free ಅಂತ ಹೇಳ್ತಾರೆ. ಕೆಲವೊಬ್ರು ಇನ್ಕ್ಲೂಡಿಂಗ್ ಎಲ್ಲನೂ ಸೇರಿಸ್ಬಿಟ್ಟು ಒಂದಷ್ಟು ಫೀಸನ್ನು ಮಾಡ್ತಾರೆ. ಆಮೇಲೆ ನಿಮಗೆ ನಾವು ಕಲಿಬೇಕಾದ್ರೆ ನಾವೇ ಪ್ರಾಡಕ್ಟನ್ನು ಪರ್ಚೇಸ್ ಮಾಡಿ ಕಲಿಬೇಕಿತ್ತು, ನಮಗೆ ಪ್ರಾಡಕ್ಟ್ ಕಾಸ್ಟೇ 1 ಲಕ್ಷ ಆಗ್ತಾಯಿತ್ತು. ಬಟ್ ಇವಾಗ ಏನಂತ ಹೇಳಿದರೆ, ನೀವು ಮೇಕಪ್ ಕೋರ್ಸಿಗೆ ಹೋಗ್ತಾ ಇದ್ದೀರಾ ಅಂತ ಹೇಳಿದರೆ ನಿಮಗೆ ಪ್ರಾಡಕ್ಟನ್ನು ಟ್ರಯಲಿಗೆ ಅವರೇ ಕೊಡ್ತಾ ಇದ್ದಾರೆ. ನೀವು ವರ್ಕ್ ಸ್ಟಾರ್ಟ್ ಮಾಡಲಿಕ್ಕೆ ನೀವು ತೊಗೋಬೇಕಾಗುತ್ತೆ. ಏನಕ್ಕೆ ಅಂತ ಹೇಳಿದರೆ, ಅವ್ರು ಒಂದಷ್ಟು ನಿಮಗೆ ಕಿಟ್ಗಳು ಮತ್ತು ಅವ್ರು ಕೊಲಾಬ್ರೇಷನ್ ಮಾಡೋದ್ರಿಂದ ಫ್ರೀಯಾಗಿ ಈ ಥರದ್ದೆಲ್ಲ ಬಂದಿರುತ್ತೆ. ನಿಮಗೆ ಒಂದಷ್ಟು ಅಲ್ಲಿ ಯೂಸ್ ಮಾಡಲಿಕ್ಕೆ ಫ್ರೀಯಾಗಿ ಪ್ರಾಡಕ್ಟನ್ನು ಕೊಡ್ತಾರೆ. ನೀವು ವರ್ಕನ್ನು ಸ್ಟಾರ್ಟ್ ಮಾಡಬೇಕಾದ್ರೆ ನೀವು ಪ್ರಾಡಕ್ಟನ್ನು ಬೈ ಮಾಡಬೇಕಾಗುತ್ತೆ. ಸೊ ಇದು ಬಂದು ಓವರಾಲ್ ಮೇಕಪ್ ಆರ್ಟಿಸ್ಟ್ ಬಗ್ಗೆ ಇರ್ತಕ್ಕಂಥ ಮಾಹಿತಿ ಆಗಿದೆ. ಸೊ ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಏನಂತ ಹೇಳಿದರೆ, ಫಸ್ಟು ಸ್ಕಿನ್ನಿಂದ ಸ್ಟಾರ್ಟ್ ಮಾಡ್ತೀನಿ, ಫೇಸಿಂದ. ಸೊ ಅದರಲ್ಲಿ ಸ್ಕಿನ್ನಲ್ಲಿ ಯಾವ್ಯಾವ ಥರ ಸ್ಕಿನ್ ಬರುತ್ತೆ, ಅದಕ್ಕೆ ನಾವು ಏನೆಲ್ಲ ಪ್ರಾಡಕ್ಟನ್ನ ಯೂಸ್ ಮಾಡ್ತೀವಿ, ಯಾವ ಥರ ಫೇಸ್ಗಳು ಬರುತ್ತೆ, ಐ ಯಾವ ಥರ ಬರುತ್ತೆ, ಮತ್ತು ಫೇಸ್ಗೆ ನಾವು ಶೇಪ್ನ ಹೇಗೆ ಕೊಡ್ತೀವಿ, ತುಂಬ ಡೀಪಾಗಿದೆ. ಇದನ್ನು ಬಂದು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಸೊ ಇಲ್ಲಿಂದ ನನ್ನ ಕಂಟಿನ್ಯೂ ವೀಡಿಯೋಸ್ನ ಫಾಲೋ ಮಾಡಿ, ನಿಮಗೆ ಖಂಡಿತ ಯೂಸ್ಫುಲ್ ಆಗಿರ್ತಕ್ಕಂಥ ಇನ್ಫಾರ್ಮೇಷನ್ನೇ ಕೊಡ್ತೀನಿ ಅಂತ ಹೇಳ್ತೀನಿ. ಯಾರೆಲ್ಲ ಕೊನೆವರೆಗೂ ನನ್ನ ವಿಡಿಯೋ ನೋಡಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿ ನಿಮ್ಗೆ ಏನಾದ್ರು ರಿಲೇಟೆಡ್ ವೀಡಿಯೋಸ್ ಬೇಕಿದ್ರೆ ನನಗೆ ಕಮೆಂಟಲ್ಲಿ ತಿಳಿಸಿ, ನಾನು ಖಂಡಿತ ಆ ಒಂದು ರಿಲೇಟೆಡ್ ವೀಡಿಯೋಸ್ನ ನಿಮಗೆ ಮಾಡಿಬಿಟ್ಟು ಹಾಕ್ತೀನಿ ಅಂತ ಹೇಳ್ತೀನಿ. Thank you ಎಲ್ಲರೂ.